ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ತಾಲೂಕಾ ತ್ರೈಮಾಸಿಕ ಕೆಡಿಪಿ ಸಭೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಪರಿಶೀಲನಾ ಸಭೆ ಜರುಗಿತು. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ವಿವಿಧ ಇಲಾಖೆಗಳ ಪ್ರಗತಿ ವಿವರಗಳು, ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ ಮತ್ತು ಮುಂದಿನ ಪ್ರಾಮುಖ್ಯತೆಗಳ ಕುರಿತು ಚರ್ಚಿಸಲಾಯಿತು. ಹುಕ್ಕೇರಿ ತಾಲೂಕಿನ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿ ವಿವಿಧ ಇಲಾಖೆಗಳ ಅನುದಾನದಡಿ ಈಗಾಗಲೇ ಅನುಮೋದನೆಯಾದ ಕೆಡಿಪಿ ಸಭೆಯಲ್ಲಿ ಅವರ ಕಾರ್ಯವೈಖರಿ ಬಗ್ಗೆ ಅಧಿಕಾರಿಗಳ ನಿರ್ಲಕ್ಷ್ಯ, ಅದನ್ನು ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ. ಕೃಷಿ, ಮೂಲಸೌಕರ್ಯ, ಆರೋಗ್ಯ, ರಸ್ತೆ, ನೀರಾವರಿ, ಮೂಲಸೌಕರ್ಯ, ಶಿಕ್ಷಣ ಸೇರಿದಂತೆ ಕ್ಷೇತ್ರಗಳಲ್ಲಿನ ಅಭಿವೃದ್ಧಿಗೆ ವೇಗ ನೀಡಲು, ಸಮಸ್ಯೆಗಳ ಪರಿಹಾರಕ್ಕೆ ಮತ್ತು ಪ್ರಾದೇಶಿಕ ಅಭಿವೃದ್ಧಿಗೆ ನಿರ್ದಿಷ್ಟ ದಿಶೆ ನೀಡಲು ಮುಖ್ಯವಾಗಿದ್ದು, ಅಧಿಕಾರಿಗಳ ಕಾರ್ಯದಕ್ಷತೆಯನ್ನು ಮೌಲ್ಯಮಾಪನ ಮಾಡಿ ಲೋಪಗಳಿದ್ದರೆ ಸರಿಪಡಿಸುವುದು ಮತ್ತು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ವೇಗ ನೀಡಲಾಗುವುದು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕಾ ಪಂಚಾಯಿತಿ ಇಒ ಮಲ್ಲಾಡದ್, ಗ್ಯಾರಂಟಿ ಅಧ್ಯಕ್ಷ ಶಾನುಲ್ ತಹಶೀಲ್ದಾರ್ ಮಹಾಂತೇಶ್ ಮಗದುಂ, ರವಿ ಜಿಂಡ್ರಾಳೆ ಸೇರಿದಂತೆ ಹುಕ್ಕೇರಿ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು, ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹೊರಗೆ ಹಾಕಿದ್ಮ್ಯಾಗ ಅಲೋ ಮಾಡ್ತಾರೆ.
ಇವತ್ತು ಅವ್ರು ಬರಕ್ ಹೇಳಿದ್ರು ಸರ್. ಆ ರೋಡ್ ಬಿಟ್ಟು ಎರಡು ಫುಟ್ ಮೂರು ಫುಟ್ ಬಿಟ್ಟು ಬಾಜು ಕಟ್ ಮಾಡ ಸರ್.
ಎಸ್,
ಇವ್ರು ರೋಡ್ ಪಕ್ಕ ಕಟ್ಟಾತಾರ ಸರ್ ಇವ್ರು.
ಈಗ ಅವ್ನು ಬಂದ್ ಮಾಡ್ಸ್ರ, ಅವ್ನು ಕರೆಸ್ರೆ.
ಅದ್ರ ಇವತ್ತು ಬರಕ್ ಹೇಳಿದ್ರು ಸರ್ ಅವ್ರು.
ಬಂದ್ ಮಾಡ್ಸ್ರ ಅವ್ನು.
ಹಾಂ ಸರ್.
ಅವ್ನು ಸೈಡ್ ಕಟ್ಟಿದ್ಮ್ಯಾಗ ಅಲೋ ಮಾಡ್ತಾರೆ.
ಈಗ ಇವ್ರ ಮೇಲೆ ಯಾರ ಮೇಲೆ ಕೇಸ್ ಮಾಡೋದು ಹೇಳಿ ಸರ್? ಅವ್ರು ಕಾಂಟ್ರಾಕ್ಟರ್ ಇವ್ರಿಗೆ ಹೇಳಿ ಇವ್ರಿಗೆ ಕೇಳ್ತಾರಲ್ಲ, ಅವ್ರು ಯಾರು ಕೊಲ್ಲಾಪುರದವ್ರು ಕೊಟ್ಟಾರ ಸರ್? ಒಂದು ಡೆತ್ ಆದ್ರಿಗೆ ಒಂದು ಸಣ್ಣ ಜಮ ಹೋತ್ರಿ ಈಗ. ಅದಕ್ಕೆ ಯಾರು ಹೊಣಿರ ಸರ್? ಈಗ ಯಾರು ಯಾರು ಅದ ಮಾಡೋರು ಹೇಳ್ರಿ ಈಗ?
ಎಲ್ಲಿ, ಯಾವ ರೋಡ್ ಇದು?
ಮೊನ್ನೆ ಅಮ್ಮನಿಗೆ ಅಮ್ಮನಿಗೆ ಮುಂದೆ ಸರ್ ಹಿಂದ್ಗಡಿದಲ್ಲಿ ರೋಡ್ ಕಚ್ಚರ್ ಇದು ಅಡ್ಡದ ನಿಮ್ಮ ಪರಿಸ್ಥಿತಿ ಇದೇ ಅಡ್ಡ ಸರ್. ಎಂಟು ಮೀಟರ್ ಬಿಟ್ಟು ಹಾಕ್ಬೇಕಾದ್ರೆ ನಿಮ್ದು ಇದಾಯ್ತದೆ ಟೆಂಡರ್ ಪೈಪ್ ಲೈನ್.
ಇದು ಸುತ್ತೋಲೆ ಪ್ರಕಾರ ಮಾಡ್ತೀವಿ.
ಪ್ರಕಾರ ಬೇಡ ಸರ್. ನಮ್ಮ ಪಿ ಡಬ್ಲ್ಯೂ ಅದಾರ ಇಲ್ಲೇ ಕೇರಲ್ಲ, ಅವ್ರ ಕಡೆ ಇಲ್ಲ ಬರ್ತೀನಿ, ಅವರು ಅದಾರ, ಅವ್ರು ಕೇರಳ ಸರ್. ಮಾಲಕ ಸರ್, ಸರ್ ನಿಮಗೆ ಇಂಟಿಮೇಷನ್ ಕೊಟ್ಟಿದ್ದಾನಲ್ಲ.
ಈಗ ಅವರು ಅನ್ಅಥರೈಸ್ ಮಾಡಿದ್ರು ಸರ್, ಎರಡು ಸಲ ನೋಟಿಸ್ ಕೊಟ್ಟಿದ್ರು ಸರ್. ಪರ್ಮಿಷನ್ ಪ್ರೊಸೆಸ್ ಮಾಡ್ಕೊಂಡಿಲ್ರಿ ಸರ್. ಪರ್ಮಿಷನ್ ಪ್ರೊಸೆಸ್ ಮಾಡಿ ಸರ್, ನೀವು ಅಮೌಂಟ್ ತುಂಬ ಅಂದ್ರೆ ಕಟಿಂಗ್ ಪರ್ಮಿಷನ್ ಕಟಿಂಗ್ ಅಮೌಂಟ್ ತುಂಬಕ್ಕಿದ್ರೆ ಅದು ಇನ್ನೂ ಅಮೌಂಟ್ ತುಂಬಿಲ್ಲ ಸರ್.
ಇವ್ರು ಹೇಳುದು ಸೈಡ್ ಇದ್ದ ಹಾಕೋದು ಇವ್ರು ಬಾರ್ರಿ ಅವರು ರಸ್ತೆ ತಪ್ಪಕ್ಕೆ ಹಾಕ್ತಾರೆ.
ಅಂಗಡಿ ರೋಡ್ ಐತಿ, ಅದ್ರೊಳಗೆ ಇವ್ರು ಹೊಡೆದಾರ ಈಗ, ಜೆಸಿ ಬೈಕ್ ಹೊಡೆದಾರ ಈಗ. ಅದು ಹೋದ್ರಿ ಈಗ ಎಂಟು ಪುಟ ಉಳಿದಿದ್ರಿ ರೋಡ್ ರೀ. ರೋಡ್ ಕಚ್ಚೆ ಹೊಡೆದಾರ ಈಗ. ಬೇಕಾದ್ರೆ ಇವ್ರು ಬರ್ಲಿ, ಇವ್ರು ನಾ ತೋರಿಸ್ತಾರ್ರಿ.
ಎಲ್ಲಿ ಯಾವ್ದು?
ಈಗ ಎಲ್ಲಿ ಮುನಿದ್ರೆ ಚಾಲು ಐತ್ರಿ ಅಮಣಿ ಅಮೀನ್ ಒಯ್ದಕ ಎಲ್ಲ ಟೋಟಲ್. ಅಮಣಿ ಮುಂದೆ ಅಮಣಿಯಿಂದ ಅಮೀನ್ ಒಯ್ದಕ ಹೊಡೆದಾರ್ರಿ. ಮಣ್ಣು ಹಿಂಗಾಗೆ ಒಂದ್ ಇವ್ರಿಗೆ ಇದಾಗಿ ಅವ್ರು ರೋಡ್ ಕಾಣ್ಲಾರ ಬಿದ್ದು ಸಾಯ್ತ್ರಿ. ನಮ್ಮ ಎಸ್ ಸಿ ಹುಡುಗರು ನಿಡ್ಸೋಜಿಗೆ ಹಿಡಿದು ಇಲ್ಲೇ ಮಣ್ಣು ಪ್ರಕರಣ ದಾಖಲೆ ಐತ್ರಿ HUKKERI ಪೊಲೀಸ್ ಸ್ಟೇಷನ್. ಬೇರೆ ಅವ್ನ ಟೂ ವೀಲರ್ ಹಾಕಿದ ಕಣ್ ಕಾಣದ ಹೋದ್ ಹಾಕಿದ್ರ ಅವನ. ಅದಕ್ಕೆ ಯಾರು ಹೊಣಿದ ಸಾಹೇಬ್ರ? ಈಗ ಸ್ಟಾಪ್ ಮಾಡೋದಲ್ರಿ, ನೀವು ಹಾಕಾಕ ಕೊಡಿದ್ರಿ ಹೆಂಗ್ ರಾತ್ರಿ ಹಾಕಾದಾರ ಅವ್ರು. ಅದಕ್ಕೆ ಯಾರು ಜವಾಬ್ದಾರಿ ಹೇಳು? ಅವ್ನ ಟೆಂಡರ್ ಅವ್ನ ಕರ್ಸ್ರ, ಅವ್ನ ಕಾಂಟ್ರಾಕ್ಟರ್ ಅವ್ನು.
ಅಲ್ಲ, ಹೇಳಂದ್ರೆ ಈಗ
ಯಾವ ಒಂದ್ ಒಂದ್ ಊರಾಗ ಸರಿ ಇಲ್ಲ.
ಆಯ್ತು, ಈಗ ನೆಕ್ಸ್ಟ್ ಮೀಟಿಂಗ್ ಅವನ ಆಯ್ತು. ಈಗ ಎಲ್ಲ ಹೇಳೋದು ಒಂದೇ. ನಿಮ್ ಪರವಾಗಿ ನಿಮ್ಗಿಂತ ಮುಂಚೆ ಹೇಳಿಲ್ಲ ನಾನು. ಅವ್ರು ಕರೆಸಿದಾಗ ಅವ್ರು ಯಾಕೆ ಬಂದಂತ ಈಗ ಕೇಳ್ಬೇಕು. ಇವ್ರು ಹೇಳ್ರೆ
ಎಪ್ಪತ್ತಾರು ಕಂಪ್ಲೀಟ್ ಆಗಿದ್ದಾವೆ, ನಲವತ್ನಾಲ್ಕು ಹ್ಯಾಂಡೆಡ್ ಓವರ್ ಆಗಿದ್ದಾವೆ. ಎಸ್ ಪಿ ಎಮ್ ನಡೀತಾ ಇದೆ. ಬ್ಯಾಚ್ ಬ್ಯಾಚ್ ಫೋರಲ್ಲಿ ಒಟ್ಟು ಹದಿನೆಂಟರಲ್ಲಿ ಹತ್ತು ಕಂಪ್ಲೀಟ್ ಆಗಿದ್ದಾವೆ, ಎಂಟು ಪ್ರೋಗ್ರೆಸ್ ಇದ್ದಾವೆ.
ಮತ್ತು ಬೆಳವಿಯವರು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದಾರೆ ಸರ್. ಕೊಟಬಾಗಿ ಎರಡು, ಆಮೇಲೆ ಸಿರ್ಗಾಂವ್ ಒಂದು ಈಗ ಡಾಕ್ಯುಮೆಂಟ್ಸ್ ತಯಾರು ಮಾಡ್ತಾ ಇದ್ದಾರೆ ಸರ್. ಟೈಮಿಂಗ್ ತೊಗೊಂಡಾರ ಸರ್, ಹನ್ನೆರಡರೊಳಗೆ ಸಬ್ಮಿಟ್ ಮಾಡ್ತೇನೆ ಅಂತ.
ಮಾಡಿದ ತಕ್ಷಣ
ಮಾಯಕ್ ನಾಟಕ ಮಾಡಿ.
ಕನೆಕ್ಷನ್ ಸಲುವಾಗಿ ಇಷ್ಟು ಪ್ರಾಬ್ಲಮ್ ಮಾಡುತ್ತೆ ಸರ್. ನಿನ್ನೆ ಅಲ್ಲಿ ಮೊನ್ನೆ ಒಂದು ಎರಡು ಮೂರು ದಿವಸನಾಗ ಬಂದಿರೋ ಅವ್ರು ಬಂದ ಕೂಡಲೇ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಸರ್. ಬಟ್ ಅವ್ರು ಏನು ವರ್ಕ್ ಮಾಡೋದಿಲ್ಲ ಜೆ ಜೆ ಎಮ್ದವ್ರ ಎಲ್ಲ ಕಡೆ ಹಾರ್ಡ್ ಆ್ಯಸ್ it is ಹಂಗೆ ಇಟ್ಟಿದ್ದಾರೆ, ಹಂಗೆ ಇಟ್ಟಿದ್ದಾರೆ ಸರ್. ಇದು ಪಾಶಾಪುರದ ಪರಿಸ್ಥಿತಿ ಸರ್. ಈಗ ಅಲ್ಲೇ.
ಈಗ ಒನ್ ಏಯ್ಟಿ ಸೆವೆನ್ ಈ ಗುತ್ತಿಗೆದಾರ ಎಷ್ಟು ಬಂದಾರ?
ಎರಡು ವರ್ಷ ಸರ್, ಎರಡು ಕಂಪ್ಲೀಟ್ ಆಗಿವೆ ಸರ್. ಎರಡು ಸರ್, ಎರಡು ಕಂಪ್ಲೀಟ್ ಆಗಿವೆ ಸರ್.
ಒಟ್ಟಿಗೆ ನಿಮ್ದು ಒನ್ ಏಯ್ಟಿ ಸೆವೆನ್.
ಹಾಂ ಸರ್.
ಇದ್ರಲ್ಲಿ ಕಂಪ್ಲೀಟ್ ಎಷ್ಟು ಮಾಡಿರಿ? ಹಂಡ್ರೆಡ್ ಪರ್ಸೆಂಟ್ ಆದ್ರೆ?
One eighty seven.
One eighty seven ಎಲ್ಲಾನು ಮಾಡಿರಿ?
ಹಾಂ ಸರ್, ಕಂಪ್ಲೀಟ್ ಆಗಿದೆ ಸರ್. ಫಿಸಿಕಲ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್.
ಏನ್ ಬೇರೆಯವ್ರು ಯಾರ್ದು ಜೆ ಜೆ ಎಂ ಊರವ್ರು ಯಾರು ಬಂದಿರ್ಬೇಕಲ್ಲ?
ಸರ್, ಅದ್ರ ಒನ್ ಏಯ್ಟಿ ಸೆವೆನ್ ಕಂಪ್ಲೀಟ್ ಆಗಿದೆ ಸರ್. ಒನ್ ಅಷ್ಟೇ ಇದು ಸರ್, ಅಂಡರ್ ಪ್ರೋಗ್ರೆಸ್ ಸರ್. ಅದು ಗುಡ್ಸು ಸರ್.
ಸರ್, ಅದ ಗುಡಿಸ್ ಹೇಳ್ತೀವಿ. ಎರಡು ವರ್ಷ ಚಾಲು ಮಾಡಿದ್ರಿ ಹೇಳ್ರಿ. ಏನ್ ಸರ್ ಹೇಳ್ರಿ?
ಅದನ್ನ ಆದ್ರೆ
ನಿಮ್ಗೆ ಒಂದ್ ವರ್ಷದಿಂದ ನಾ ಫೋನ್ ಮಾಡೋದು ಬರೋದಂಗಿಲ್ರಿ.
ಹಾಂ
ಮಾಡಿ ಏನಿಲ್ರಿ.
ಹೇಳ ಹೇಳ ಅವ್ರು ಹೇಳಿ ಮಹಿಳಾ ಹೇಳಿ ಹೇಳಿ ಹೇಳಿ.
ಸರ್, ಅದು ಓ ಎಸ್ ಟಿ ಸರ್ ಪೆಂಡಿಂಗ್ ಇತ್ತು ಸರ್. ಈ ಈ ತಿಂಗಳ ಕಂಪ್ಲೀಟ್ ಮಾಡ್ತಾರೆ ಸರ್. ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಆಗಿದೆ ಸರ್.
ಅಲ್ಲ, ಉಳ್ಕೊಳ್ಳೋದು ಬೇರೆ ಎಷ್ಟು ಮಾಡೋರು?
ಎಪ್ಪತ್ತಾರು ಕಂಪ್ಲೀಟ್ ಆಗಿದ್ದಾವೆ, ನಲವತ್ನಾಲ್ಕು ಹ್ಯಾಂಡೆಡ್ ಓವರ್ ಆಗಿದ್ದಾವೆ. ಎಸ್ ಪಿ ಎಮ್ ನಡೀತಾ ಇದೆ. ಬ್ಯಾಚ್ ಬ್ಯಾಚ್ ಫೋರಲ್ಲಿ ಒಟ್ಟು ಹದಿನೆಂಟರಲ್ಲಿ ಹತ್ತು ಕಂಪ್ಲೀಟ್ ಆಗಿದ್ದಾವೆ, ಎಂಟು ಪ್ರೋಗ್ರೆಸ್ ಇದ್ದಾವೆ.
ಮೂರು ಆಯ್ತು ಲೆಕ್ಕ ಎಷ್ಟು? ಒನ್ ಒನ್ ಏಯ್ಟಿ ಸೆವೆನ್
ನಾವು ಒಂದು ಎರಡು ದಿನದಾಗ ಕೊಡ್ತೇವೆ ಸರ್.
ಅಲ್ಲ, ಬರ್ಲಿಕ್ಕೆ ಮತ್ತೆ ಲೇಟ್ ಯಾಕೆ? ಆಲ್ರೆಡಿ ಮೂರು ತಿಂಗಳಾಯ್ತು ಈಗ ಆಗಿ.
ಏನ್ ಸಮಸ್ಯೆ ಹೇಳಿ?
ಸರ್, ನಾವು ಎಲ್ಲ ಐಡೆಂಟಿಫೈ ಮಾಡಿದೇವೆ ಸರ್. ನಮ್ದು ಉತ್ತಾರನು ಅದಕ್ಕೆ ಸಬ್ಮಿಟ್ ಮಾಡಿ
ಯಾವಾಗ ಮುಗಿತಿದೆ? ಬಗ್ಗೆ ಜಾಗ ಬಗ್ಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದೆ ಸರ್. ಈಗ ನಾವು ಅದನ್ನ ಕೆಲಸ ಮಾಡಿದ್ವಿ ಸರ್. ಸರ್, ಮೊದಲೇ ಸರ್, ಇದು ಸಂಸ್ಕೃತಿ ಇಲಾಖೆಗೆ ಟೋಟಲ್ ಹದಿನಾಲ್ಕು ಸಭಾಭವನ ಸರ್. ಹದಿನಾಲ್ಕರಲ್ಲಿ ಈಗ ನಾವು ಅದಕ್ಕೆ ಹನ್ನೆರಡಕ್ಕೆ ವಿತ್ ಡಾಕ್ಯುಮೆಂಟ್ ಇನ್ನ ಆರಲ್ವಾ?
ಟೋಟಲ್ ಹದಿಮೂರು, ಇವತ್ತೊಂದು ಬಂತು ಸರ್. ಟೋಟಲ್ ಹದಿಮೂರು ಬಂದ.
ಹದಿಮೂರು ಆಯ್ತು ಸರ್. ಈಗ ಇನ್ನು ನಾಲ್ಕು ಪೆಂಡಿಂಗ್ ಇದೆ ಸರ್. ನಾಲ್ಕರಲ್ಲಿ ಎರಡು ಸಂಕೇಶ್ವರ, ಒಂದು ಹುಕ್ಕೇರಿ ಇದೆ ಸರ್. ಹ್ಮ್. ಸಿದ್ಧಾಂತ ಸರ್, ಸಮುದಾಯ ಭವನದ ಜಾಗ ನಿಮ್ಮಲ್ಲಿ ಆ, ಒಂದೇ ಇದೆ ಅಂತ.
ಇವಾಗ ಎಲ್ಲ ಒಟ್ಟಿಗೆ ಕಳ್ಸೋರ ಕಳ್ಸೋರ ಗೊತ್ತಾಗಲ್ಲ, ಡಿಲೇ ಆದ್ರೆ ಹೆಂಗ್ ಒಂದು ಬಂದು.
ಬರೀ ಒಂದು ಸೀಟ್ ರೋಡ್ ಒಂದು ಮೀಟರ್ ಬೇ ಒಳಗಿಲ್ಲ. ರೋಡ್ ಹೆಚ್ಚ ರೋಡ್ ಎಲ್ಲ ಹಿಡಿದ ಮಣ್ಣು. ಹಿಂಗಾಗಿ ಹಂದಿ ಒಂದು ಡೆತ್ ಆದ ನಮ್ಮ ಎಸ್ ಐ ಹುಡುಗರು ನಿಡ್ಸು ಜನ. ಇವ್ರು ಎರಡು ಸಲ ಮೌಖಿಕ.